ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಸ್ವಾಭಿಮಾನಿ ಸ್ವದೇಶಿಯ ಹನ್ನೊಂದನೇ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಎರಡು ದಿನಗಳ ಕಾಲ ನಿರಂತರ ಸ್ವದೇಶಿ ಉತ್ಸವ ಹಾಗೂ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ ಎಂದು ಅನಿಲ್ ತಂಬಾಕೆ ತಿಳಿಸಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎರಡು ದಿನಗಳ ಕಾಲ ನಡೆಯಲಿರುವ ಉತ್ಸವಕ್ಕೆ ಫೆಬ್ರವರಿ ಏಳರಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ನಗರದ ಸೇಡಂ ರಸ್ತೆಯಲ್ಲಿರುವ ಸ್ವಾಭಿಮಾನಿ ಸ್ವದೇಶಿ ಮಾರ್ಟ್ ಪಕ್ಕದಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಪ್ರಗತಿಪರ ರೈತರಾದ ಗೌರಿಶಂಕರ್ ಕಸೂರಿ ಅವರು ಉಪನ್ಯಾಸ ನೀಡಲಿದ್ದಾರೆ. ಸಮಾರಂಭವು ಮಾತೋಶ್ರೀ ಡಾಕ್ಟರ್ ದ್ರಾಕ್ಷಾಯಣಿ ಅವಾಜಿ ಅವರ ಸಾನ್ನಿಧ್ಯದಲ್ಲಿ ನಡೆಯಲಿದ್ದು, ಗೌರವ ಅಧ್ಯಕ್ಷರಾಗಿ ಡಾಕ್ಟರ್ ರಾಜು ಜಿ ತೆಗಳಿ ಅವರು ಭಾಗವಹಿಸಲಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆಗೆ ಸಿರಿಧಾನ್ಯಗಳ ಭೋಜನದ ವ್ಯವಸ್ಥೆ ಮಾಡಲಾಗಿದ್ದು, ನಂತರ ಯುವಕರ ಕೈಯಲ್ಲಿ ಕೃಷಿಯ ಭವಿಷ್ಯ ವಿಶೇಷ ಭಾಷಣ ಸ್ಪರ್ಧೆ ನಡೆಯಲಿದೆ. ಅಂದು ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಹಿಂದೂಸ್ತಾನಿ ಗಾಯನ ಕಾರ್ಯಕ್ರಮ ಜರುಗಲಿದೆ ಎಂದರು. ಇನ್ನು ಎರಡನೇ ದಿನವಾದ ರವಿವಾರ ಫೆಬ್ರವರಿ ಎಂಟರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಖಾದರ್ ವಲಿ ಅವರು ಉಪನ್ಯಾಸ ನೀಡುವವರು. ಡಾಕ್ಟರ್ ಕೆ ಮಲ್ಹಾರಿರಾವ್ ಮಲ್ಲೆ ಅವರು ಗೌರವ ಅಧ್ಯಕ್ಷರಾಗಿ ಪಾಲ್ಗೊಳ್ಳಲಿದ್ದಾರೆ. ಈ ಸಂದರ್ಭದಲ್ಲಿ ಸಾಧಕರಿಗೆ ಸನ್ಮಾನ ಸಮಾರಂಭ ಜರುಗಲಿದ್ದು, ನಂತರ ಜಂಕ್ ಫುಡ್ನಿಂದ ಹಾನಿ ಹಾಗೂ ಪರಿಹಾರ ವಿಷಯದ ಕುರಿತು ವಿಶೇಷ ಭಾಷಣ ಸ್ಪರ್ಧೆ ಜರುಗಲಿದೆ ಎಂದರು.
ಪ್ರಕೃತಿಗೆ ಹತ್ತಿರವಾದಂಥ ಹಲವಾರು ಉತ್ಪನ್ನಗಳ ಪ್ರಚಾರ ಮತ್ತು ಪ್ರಸಾರದ ಕಾರ್ಯ ನಿರಂತರವಾಗಿ ಕಳೆದ ಹನ್ನೊಂದು ವರ್ಷದಿಂದ ನಾವು ಮಾಡ್ತಾ ಬಂದಿದ್ದೀವಿ. ಇದಕ್ಕೆ ಜನರ ಸಹಕಾರ ಮತ್ತು ಪ್ರತಿಕ್ರಿಯೆಯೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಈ ಎಲ್ಲ ಒಂದು ಜನರ ಸಹಕಾರ ಮತ್ತು ಸಹಯೋಗದ ಸಹಯೋಗದೊಂದಿಗೆ ನಾವು ನಿರಂತರವಾಗಿ ಹನ್ನೊಂದು ವರ್ಷ ಈ ಒಂದು ಸೇವೆಯಲ್ಲಿ ಮಾಡ್ತಾ ಬಂದಿದ್ದೀವಿ, ಸ್ವ ಸ್ವದೇಶಿ ಕಾರ್ಯವನ್ನು ಮಾಡ್ತಾ ಬಂದಿದ್ದೀವಿ. ಅದರ ಪ್ರಯುಕ್ತವಾಗಿ ಶನಿವಾರ ಮತ್ತು ಭಾನುವಾರ, ಇದೇ ತಿಂಗಳ ಶನಿವಾರ ಮತ್ತು ಭಾನುವಾರ ಅಂದರೆ ಏಳು ಮತ್ತು ಎಂಟನೇ ತಾರೀಕು ಎರಡು ದಿನಗಳ ನಿರಂತರ ಸ್ವದೇಶಿ ಉತ್ಸವದ ಕಾರ್ಯಕ್ರಮವು ನಮ್ಮ ಸೇಡಂ ರಸ್ತೆಯಲ್ಲಿರುವಂಥ ಸ್ವಾಭಿಮಾನ್ ಸ್ವದೇಶಿ ಮಾರ್ಟ್ ಪಕ್ಕದಲ್ಲಿ ಅಲ್ಲಿ ನಾವು ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದೀವಿ. ಇದಕ್ಕಿಂತ ಪೂರ್ವವಾಗಿ ನಾವು ಹೇಳೋದಾದರೆ, ಈಗ ನಾವು ಹೋಳಿ ಹಬ್ಬದ ಟೈಮಿಗೆ ಕೆಮಿಕಲ್ ಯುಕ್ತವಾದಂಥ ಬಣ್ಣಗಳನ್ನು ನಾವು ಬಳಸೋದು ನೋಡ್ತಾ ಇದ್ದೀವಿ. ಅದಕ್ಕೆ ಪರ್ಯಾಯವಾಗಿ ಪರ್ಯಾಯವಾಗಿ ನಾವು ಕೂಡ ರಸಾಯನ ಮುಕ್ತವಾಗಿರುವಂಥ ಬಣ್ಣ ಅದರಲ್ಲೂ ಕೂಡ ಪರಿಚಯ ನಾವು ಮಾಡಿದ್ದೀವಿ. ಸಾಕಷ್ಟು ಜನರ ಮೆಚ್ಚುಗೆ ಕೂಡ ಬಂದಿದೆ ಮತ್ತು ಬಳಕೆಯನ್ನು ಕೂಡ ಜಾಸ್ತಿಯಾಗಿದೆ. ಇದರ ಕುರಿತಂತೆ ಸ್ವದೇಶಿ ಪ್ರಚಾರ ಪ್ರಸಾರದ ಕಾರ್ಯವನ್ನು ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೀವಿ. ಜನಜಾಗೃತಿ ಅಭಿಯಾನಗಳು ಇರಬಹುದು, ವಿವಿಧ ವಿಷಯಗಳ ಕುರಿತು ಉಪನ್ಯಾಸಗಳು ಇರಬಹುದು, ರಸಾಯನ ಮುಕ್ತ ಹೋಳಿದು ಹೇಳಿದೆ ನಾನು. ಉಚಿತ ಸ್ವರ್ಣಬಿಂದು ಪ್ರಾಶನ, ಏನು ನಾವು ಪುಷ್ಯ ನಕ್ಷತ್ರ ದಿನದಂದು ಮಕ್ಕಳಿಗಾಗಿ ಸ್ವರ್ಣಬಿಂದು ಪ್ರಾಶನ ನಮ್ಮಲ್ಲಿ ಮಳಿಗೆಯಲ್ಲಿ, ಎರಡೂ ಮಳಿಗೆಯಲ್ಲಿ ಉಚಿತವಾಗಿ ನಾವು ಹಾಕ್ತೀವಿ. ಇದು ಹಳೆಯದಾದಂಥ ಆಯುರ್ವೇದ ಪದ್ಧತಿಯಲ್ಲಿ ಮಕ್ಕಳಿಗೆ ಮೆಮೊರಿ ಪವರ್ ಆಗಲಿ, ಇಮ್ಯೂನಿ ಸಿಸ್ಟಮ್ ಬೂಸ್ಟ್ ಆಗೋ ಸಂಬಂಧ ಇದನ್ನು ಉಚಿತವಾಗಿ ನಾವು ಪ್ರತಿ ತಿಂಗಳು ಮಾಡ್ತೀವಿ. ಅದೇ ರೀತಿಯಾಗಿ ತಿಂಗಳಲ್ಲಿ ಎರಡು ಬಾರಿ, ಅಂದರೆ ಎರಡನೇ ಭಾನುವಾರ ಮತ್ತು ನಾಲ್ಕನೇ ಭಾನುವಾರ ನೇತ್ರದ ಹನಿ ಶಿಬಿರವನ್ನು ನಾವು ನಡೆಸ್ತೇವೆ ನಮ್ಮ ಮಳಿಗೆಯಲ್ಲಿ. ಇದರಿಂದ ಸಾಕಷ್ಟು ಈಗ ಕಣ್ಣಿನ ಏನು ಸಮಸ್ಯೆ ಇರುತ್ತೆ, ಕಣ್ಣು ಕೆಂಪಾಗೋದು, ಕಣ್ಣು ಉರಿಯೋದು, ಅಲರ್ಜಿ, ಈ ರೀತಿಯ ಸಮಸ್ಯೆಗಳಿಗೆ ಇದು ಪರಿಹಾರ ಸಿಕ್ಕಿದೆ. ಸಾಕಷ್ಟು ಜನರು ಏನು ಸಮಸ್ಯೆಯಿಂದ ಬಳಲ್ತಾ ಇದ್ರು ಅವರಿಗೆ ಪರಿಹಾರ ಕೂಡ ಇದರಲ್ಲಿ ಸಿಕ್ಕಿದೆ. ಹಾಗೆಯೇ ನಾವು ನಾಡಿ ಪರೀಕ್ಷೆ, ನಮ್ಮದೇನು ಆಯುರ್ವೇದದಲ್ಲಿ ಹಳೆಯ ಪದ್ಧತಿ ಇತ್ತು. ಸಚಿನ್ ಪಾಟೀಲ್ ಅಂತ ಹೇಳಿ ಡಾಕ್ಟರು ಪ್ರತಿ ತಿಂಗಳು ಬರ್ತಾರೆ. ಅವರು ಕೂಡ ಈ ನಾಡಿ ಪರೀಕ್ಷೆನ ನಮ್ಮ ಮಳಿಗೆಯಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಹೀಗೆ ಹತ್ತು ಹಲವಾರು ವಿಷಯಗಳನ್ನು ಇಟ್ಕೊಂಡು ನಾವು ನಿರಂತರವಾಗಿ ನಮ್ಮ ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ಇದರ ಪ್ರಯುಕ್ತವಾಗಿ ಹನ್ನೊಂದನೇ ವಾರ್ಷಿಕೋತ್ಸವ ಏಳು ಮತ್ತು ಎಂಟು ಇದೇ ತಿಂಗಳ ಮತ್ತು ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ನಿರಂತರವಾಗಿ ಎರಡು ದಿನಗಳ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೀವಿ. ಮೊದಲನೇ ದಿನದಲ್ಲಿ ಕೃಷಿಯ ವಿಷಯವಾಗಿ ಗೌರಿಶಂಕರ್ ಕರೋಶಿ ಎನ್ನುವಂಥವ್ರು ಧಾರವಾಡದವರು, ಇವರು ಪ್ರಗತಿಪರ ಕೃಷಿಕರು, ಇವರು ಉಪನ್ಯಾಸವನ್ನು ನೀಡಲಿಕ್ಕೆ ಬರ್ತಾ ಇದ್ದಾರೆ. ಇದರಲ್ಲಿ ಸಾಕಷ್ಟು ಜನ ಯುವಕರು ಇರಬಹುದು ಮತ್ತು ರೈತರಿರ್ಬೋದು. ಇವರೆಲ್ಲರನ್ನ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಅದರ ಮುಂದಿನ ಭಾಗವಾಗಿ ನಾವು ಸ್ಪರ್ಧೆ ಕೂಡ ನಾವು ಇಟ್ಟಿದ್ದೀವಿ. ಕಾಲೇಜ್ ವಿದ್ಯಾರ್ಥಿಗಳಿಗಾಗಿ ಸ್ಪರ್ಧೆಯನ್ನು ಕೂಡ ಇಟ್ಟಿದ್ದೀವಿ. ಈ ಒಂದು ಸ್ಪರ್ಧೆ ವಿಷಯ ಕೃಷಿಯ ಭವಿಷ್ಯ, ಯುವಕರಲ್ಲಿ ಕೃಷಿ, ಇದು ಯುವಕರ ಕೈಯಲ್ಲಿ ಮುಂದಿನ ಭವಿಷ್ಯ ಏನಿದೆ ಅನ್ನುವಂಥ ವಿಷಯದಲ್ಲಿ ಭಾಷಣ ಸ್ಪರ್ಧೆಯನ್ನು ಕೂಡ ನಾವು ಇಟ್ಟಿದ್ದೀವಿ. ಈ ಒಂದು ಸ್ಪರ್ಧೆಯಲ್ಲಿ ಮುಂಚಿತವಾಗಿ ನೋಂದಣಿ ನೋಂದಾವಣಿ ಮಾಡಿದಂಥ ಮೂವತ್ತು ಜನರಿಗೆ ಮಾತ್ರ ಅವಕಾಶವಿರುತ್ತದೆ. ಅದಾದ ನಂತರ ಸಿರಿಧಾನ್ಯದ ವಿಶೇಷ ಭೋಜನ, ನಾವು ಪ್ರತಿ ನಮ್ಮ ಕಾರ್ಯಕ್ರಮದಲ್ಲಿ ಸಿರಿಧಾನ್ಯದ ವಿಶೇಷ ಭೋಜನ ವ್ಯವಸ್ಥೆ ಮಾಡಿರ್ತೀವಿ. ಮಧ್ಯಾಹ್ನದ ಭೋಜನದೊಂದಿಗೆ ಮಧ್ಯಾಹ್ನ ತನಕ ಕಾರ್ಯಕ್ರಮ ಹೋಗುತ್ತೆ. ಮತ್ತೆ ಸಂಜೆ
Aditya multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಆದಿತ್ಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ. ಕಲಬುರಗಿ ಮೂಲದ ಡಾಕ್ಟರ್ ಆದಿತ್ಯ ಖಾಜಾ ಅವರು M B B S, M S ortho, M I P D E D, F R C S T R and ortho, F R C S E D ಪದವಿ ಮುಗಿಸಿದ ಕಲ್ಯಾಣ ಕರ್ನಾಟಕ ಭಾಗದ ಮೊದಲ ಆರ್ಥೋಪೆಡಿಕ್ ವೈದ್ಯರು ಡಾಕ್ಟರ್ ಆದಿತ್ಯ ಖಾಜಾ ಅವರು ಹೈದರಾಬಾದ್, ಮುಂಬೈ, ಸೌತ್ ಕೊರಿಯಾ, ಇಂಗ್ಲೆಂಡ್ ವಿವಿಧ ದೇಶಗಳಲ್ಲಿ ಸೇವೆ ಸಲ್ಲಿಸಿದ ಅನುಭವಿ ತಜ್ಞ ವೈದ್ಯರಾಗಿದ್ದು, ಇವರ ನೇತೃತ್ವದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಆದಿತ್ಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ರಿಯಾಯಿತಿ ದರದಲ್ಲಿ ಗುಣಮಟ್ಟದ ಚಿಕಿತ್ಸೆ. Hitech digital X-ray, Belgium imported machine, arthroscopy and laparoscopy, four K with three chip camera, first in Kalyana Karnataka, American imported machine, trauma drills and saw, American imported robotic shoulder surgery arm, German imported ಸೇರಿದಂತೆ ಇನ್ನು ಹೈಟೆಕ್ ತಂತ್ರಜ್ಞಾನದಿಂದ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, obstetrics, gynaecology, neuro surgery, general surgery, general medicine, urology, gastro surgery, paediatrics, neurology ಸೇರಿದಂತೆ O P D, I P D, I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಆದಿತ್ಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆದಿತ್ಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಜಿಲ್ಲಾ ವಿಜ್ಞಾನ ಕೇಂದ್ರದ ಸಮೀಪ, Kalaburagi. Mobile number nine double six double three double zero two six ಏಟ್ಗೆ ಸಂಪರ್ಕಿಸಿ.